ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಹಿಡ್ಕಲ್ ಜಲಾಶಯದ ನೀರನ್ನ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಒದಗಿಸಲು ನಮ್ಮ ಗಮನಕ್ಕೆ ಬರುವ ಮುಂಚೆಯೇ ಟೆಂಡರ್ ಆಗಿತ್ತು. ಈ ಯೋಜನೆ ಸ್ಥಗಿತಗೊಳಿಸಲು ಸೂಚನೆ ನೀಡಿದ್ದೆ. ಆದರೆ ಅದಕ್ಕೆ ಸಂಬಂಧಿಸಿದ ಇಲಾಖೆಗಳು ಯೋಜನೆ ಜಾರಿಗೆ ಅನುಮತಿ ಕೊಟ್ಟಿದ್ದು, ಈ ವಿಷಯವನ್ನ ಸಿಎಂ ಸಿದ್ದರಾಮಯ್ಯ ಅವರೊಂದಿಗೆ ಚರ್ಚೆ ಮಾಡ್ತೀನಿ, ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ತಿಳಿಸಿದರು.
ಮಾಡುವಂಥದ್ದು, ರೈತರನ್ನ ಒಕ್ಲೆಬ್ಸುವಂಥದ್ದು, ಅದನ್ನ ಹೋಗಿ ಸುಪ್ರೀಂ ಕೋರ್ಟಿಗೆ ಸಲ್ಲಿಸುವಂಥದ್ದು ಈ ರೀತಿ ನಡೀತಾ ಇದೆ ಸರ್. ಸೊ ಅದೇನಾದ್ರೂ ನಿಮ್ ಗಮನಕ್ಕೆ ಬಂದಿದೆಯಾ?
ಇಲ್ಲ, ಇಲ್ಲಿ ಯಾರು ನಮ್ಮ ಭಾಗದಲ್ಲಿ ಯಾರಿಗೂ ನಾವು ಜನ ರೈತರನ್ನ ಹೊರಗೆ ಹಾಕುವಂಥ ಪ್ರಯತ್ನ ಇಲ್ಲಿ ನಡೀತಾ ಇಲ್ಲ ಇಲ್ಲಿ.
ಅಲ್ಲ, ನಡೀತಾ ಇಲ್ಲ. ಬಟ್ ಅದನ್ನ ಕೆಲವೊಂದಿಷ್ಟು ಪರಿಸರವಾದಿಗಳು ಅಂತ ಹೇಳ್ಬಿಟ್ಟು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಸರ್, ಆ ರೀತಿ ಅದನ್ನ.
ಹಾಂ, ಇಲ್ಲ ನೋಡಿ, ನಮ್ಮ ಗಮನಕ್ಕೆ ಬಂದರೆ ನೀವೇನಾದ್ರು ಮಾಹಿತಿ ಕೊಟ್ಟರೆ ನೋಡೋಣ DC ಅವ್ರಿಗೆ.
ಮೊನ್ನೆ ಖಾನಾಪುರದಲ್ಲಿ ಸಭೆ ಮಾಡಿದ್ದಾರೆ ಸರ್.
ಸರ್, ಆ ಹೋರಾಟದ ಮುಂಚೂಣಿಯಲ್ಲಿ ತಮ್ಮ ಹಿಂಬಾಲಕರು ಇದ್ದಾರೆ ಸರ್. ಆ ಹೋರಾಟದ ಮಹದಾಯಿ ವಿರೋಧಿಸಿ ಹೋರಾಟದಲ್ಲಿ ತಮ್ಮ ಹಿಂಬಾಲಕರನ್ನು ಮುಂಚೂಣಿಯಲ್ಲಿ ಇದ್ದಾರೆ.
ಹ್ಞೂ, ನೋಡೋಣ, ಚೆಕ್ ಮಾಡೋಣ. DC ಅವ್ರಿಗೆ ಹೇಳೋಣ, ಅದೇನೋ ಚೆಕ್ ಮಾಡಿ ಒಂದ್ಸಾರಿ ಅವರು ಏನಿದೆ ಕರೆಸಿ ಒಂದ್ಸಾರಿ.
ಮೊನ್ನೆ ಖಾನಾಪುರ.